ಹಾಯ್ ಹಲೋ ನಮಸ್ತೆ fam, welcome back to my YouTube channel.
ನಿಲ್ಸು ನಿಲ್ಸು ನಿಲ್ಸು.
So ಇವತ್ತು ನಮ್ಮೂರಲ್ಲಿ ಜಾತ್ರೆ ಇದೆ, ಬನ್ನಿ ಹೋಗೋಣ. ಹೆಂಗೆ ಮಾಡ್ತಾರೆ ನಮ್ಮೂರ ಜಾತ್ರೆ ಅಂತ ನಿಮ್ಗೆ ತೋರಿಸ್ತೀನಿ. ಮಮ್ಮಿ ಹೇಳು, ಏನು ಜಾತ್ರೆಲೆಲ್ಲ ಸ್ಪೆಷಲ್ ಇರುತ್ತೆ ಅಂತ.
ಇವತ್ತು ನಮ್ಮೂರಲ್ಲಿ ಬಸವಣ್ಣನ ಜಾತ್ರೆ. ಬಸವಣ್ಣನ ಜಾತ್ರೆ ಇರೋದ್ರಿಂದ ಇವತ್ತು ಭಾರಿ ದನಗಳ ಜಾತ್ರೆ. ಇಲ್ಲಿ ನೂರ ಒಂದನೇ ವರ್ಷದ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಇಲ್ಲಿ ದನಗಳು ಎಲ್ಲ ತುಂಬ ಬರ್ತವೆ, ಮತ್ತು ಜಾತ್ರೆ ಮತ್ತು ತೇರಿರುತ್ತೆ, ಪೂಜೆ ಎಲ್ಲ ಇರುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ, ಒಂದು ರೌಂಡ್ ಹೋಗಿ ನೋಡ್ಕೊಂಡ್ ಬರ್ತೀವಿ.
ನೋಡಿ, ಹೀಗೆ ರೆಡಿಯಾಗಿದ್ದೀನಿ ನಾನು. ಏನು ತುಂಬ ಓವರಾಗಿ ಏನು ರೆಡಿಯಾಗಿಲ್ಲ, ಸಾಕು ಸಿಂಪಲಾಗಿ. ಆ್ಯಂಡ್ ಮಲ್ಲಿಗೆ ಹೂವು ಬಿಟ್ಟಿತ್ತು ನಮ್ಮ ಗಿಡದಲ್ಲಿ ಅಂತ ಮಲ್ಲಿಗೆ ಹೂವು ಮುಟ್ಕೊಂಡಿದ್ದೀನಿ. ಚೆನ್ನಾಗಿ ರೆಡಿಯಾಗಿದ್ದೀನಿ ಅಲ್ಲ, ಸಿಂಪಲಾಗಿ ಬ್ಯೂಟಿಫುಲ್ ಆಗಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಸೊ ನನ್ನ ಔಟ್ಫಿಟ್ ಆಗಿತ್ತು ಇದು. ಇವತ್ತು ಅಕ್ಷಯ ತೃತೀಯ ಅಂತ ನಮ್ಮಮ್ಮ ನನಗೆ ಕಾಲಿಗೆ ಇದನ್ನು ಕೊಡಿಸಿದ್ದಾರೆ ನೋಡಿ, ಚೆನ್ನಾಗಿದೆಯಾ?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾಗೆ ಇವರು ಕಾಲುಂಗ್ರ ತಗೊಂಡಿದ್ದಾರೆ.
Congratulation brother.
ಓಲೆ ತಗೊಂಡಿದ್ದಾರೆ, ಓಲೆ ಹಾಕೊಂಡಿದ್ದೀನಿ.
ಓಲೆ
ಮತ್ತೇನೋ ಬೇಕು ನಿನಗೆ?
ಇದು ಅವತ್ತೇ ತಗೊಂಡಿದ್ರು, ಬಟ್ ಇವತ್ತು ತಗೊಂಡಿದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮ್ಮ ಜೂಲಿ ಯಾಕೋ ನಮ್ಮ ಮೇಲೆ ಸ್ವಲ್ಪ ಮುನ್ಸ್ಕೊಂಡ್ಬಿಟ್ಟಿದ್ಲು. ಎಷ್ಟು ಸಲ ಕೂಗಿದ್ರು ಕೂಗಲಿಲ್ಲ. ಆಮೇಲೆ ತಿರುಗಿ ನೋಡಿದ್ಲು. ಅವಳಿಗೆ ಸಮಾಧಾನ ಮಾಡೋದೇ ನಮ್ಮ ಮನೇಲಿ ಒಂದು ದೊಡ್ಡ ಕೆಲಸ. ಹಾಗೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ರೋಡಲ್ಲಿ ಸೌತೆಕಾಯಿ ಎಲ್ಲ ಬಂತು. ಸೊ ಅದನ್ನು ತಗೊಂಡು ಹಾಗೆ ಪೂಜೆಗೆ ಬಾಳೆಹಣ್ಣು ಇರಲಿಲ್ಲ, ಸೊ ತೊಗೊಂಡ್ವಿ. ಊರಲ್ಲಿ ಜಾತ್ರೆ ಇದೆ, ಆದರೂ ಹೊಲಿತಿದ್ದೀರಾ ಏನಕ್ಕೆ? ಹೋಗಲ್ವಾ ಜಾತ್ರೆಗೆ?
ಹೊಲಿಬೇಕು ಅರ್ಜೆಂಟ್ ಬ್ಲೌಸು, ಅದಕ್ಕೇನೆ ನಾನು ಇವಾಗ ಹೋಗಕ್ಕಾಗಲ್ಲ, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಹೋಗ್ತೀನಿ. ಅರ್ಜೆಂಟು ಬ್ಲೌಸ್ ಹೊಲಿಬೇಕು.
ಇದು ಅಮ್ಮ ಕೊಡ್ಸಿದ್ದು ನೋಡು ಒಂಚೂರು.
ಹ್ಞೂ, ಇದು ನಾವು ಅಪ್ಪ ಕೊಡ್ಸಿದ್ದು.
ಭತ್ತ ಸ್ಟಿಕ್ಕರ್ಸ್ ಎಲ್ಲ ತಗೊಂಬಂದೆ.
Congratulation brother.
ಹೀಗೆ ಅಂಗಡೀಲಿ ಟೈಮ್ ಪಾಸ್ ಮಾಡಿಕೊಂಡು ಫೋಟೋಸ್ ತಗೊಂಡು ವೀಡಿಯೋ ಮಾಡ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ಇನ್ನು ಮತ್ತೆ ಬಂದ್ಬಿಟ್ರು. ನಮಗಂತೂ ಫುಲ್ಲು ಶಾಕ್ ಆಗೋಯ್ತು, ಇದು ಸಡನ್ನಾಗಿ ಬಂದುಬಿಟ್ರಲ್ಲ ಅಂತ ಜಾತ್ರೆಗೆ. ಓಕೆ, ಹಂಗೆ ಎಲ್ಲರೂ ಪೂಜೆಗೆ ಎತ್ಕೊಂಡ್ಬಿಟ್ಟು ಜಾತ್ರೆ ಕಡೆಗೆ ಹೊರಟ್ವಿ. ನೀವು ನೋಡ್ತಿರ್ಬೋದು, ಇದು ನೂರ ಒಂದನೇ ವರ್ಷದ ಜಾತ್ರಾ ಮಹೋತ್ಸವ. ತುಂಬ ಜನ ಏನೋ ಬಂದಿದ್ರು ನೋಡ್ರಿ. ಆಗ್ತಾ ಇತ್ತಾ ಎಲ್ಲ ದನಗಳನ್ನ ಕಟ್ಟಾಕಿದ್ದಾರೆ, ಬಸವನ್ನ ಬಸವನ್ನೆಲ್ಲ ಕಟ್ಟಾಕಿದ್ದಾರೆ. ಬಟ್ ಏನು ಅಂತಂದರೆ, ನಾನು ಪ್ರತಿ ವರ್ಷ ನೋಡೋದಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಕಮ್ಮಿ ಇತ್ತು. ನಮ್ಮಮ್ಮ ಹೇಳೋ ಪ್ರಕಾರ ಮೊದಲೆಲ್ಲ ಓಡಾಡೋಕ್ಕೂ ಜಾಗ ಇರ್ತಿರ್ಲಿಲ್ವಂತೆ, ಅಷ್ಟು ದನಗಳು ಇರ್ತಿದ್ವಂತೆ. ಆದರೆ ಇವಾಗ ಹಂಗಾಗ ತುಂಬ ಕಮ್ಮಿ ಆಗಿದ್ದಾವೆ. ಹಾಗೆ ಹೋಗ್ತಿರ್ಬೇಕಾದ್ರೆ ತುಂಬ ಜನ ಇದ್ದರು ಮಾತ್ರ. ಹೋಗ್ತಾ ಹೋಗ್ತಾ ತುಂಬ ಜನ ಇದ್ದರು, ದನಗಳಿಗಿಂತ ಜನಗಳೇ ಜಾಸ್ತಿ ಇದ್ದರು ಜಾತ್ರೆಯಲ್ಲಿ. ಎಷ್ಟು ಟ್ರಾಫಿಕ್ ಎಲ್ಲ ಆಗೋಗಿತ್ತು ಅಂತ ನೀವೇ ನೋಡ್ತಿದ್ದೀರ.
ಸೊ ಹಂಗೂ ಹೆಂಗೋ ಜಾಗ ಮಾಡ್ಕೊಂಡೆಲ್ಲ ಸೈಡ್ ಮಾಡ್ಕೊಂಡು ಬಂದ್ವಿ. ಆಗೋಗಿ ತೇರ ಹತ್ರ ಹೋಗಿ ನಮಸ್ಕಾರ ಮಾಡಿಕೊಂಡು ಅಲ್ಲೂ ಫೋಟೋಸ್ ತಗೊಂಡು ದೇವರಿಗೆ ಒಂಚೂರು ನಮಸ್ಕಾರ ಮಾಡಿಕೊಂಡು ಹೋದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲೂ ಒಂಚೂರು ರಶ್ ಆಗೇ ಇತ್ತು. ಆಮೇಲೆ ಇಲ್ಲಿ ಏನು ಅಂತ ಅಂದರೆ ನೂರ ಒಂದು ಶಿವಲಿಂಗ ಇದೆ. ಇಲ್ಲಿ ಬಸವ ಸಿಕ್ತು ಅಂತ ಅದಕ್ಕೂ ನಮಸ್ಕಾರ ಮಾಡ್ಕೊಂಡ್ವಿ. ಈ ನೂರ ಒಂದು ಶಿವಲಿಂಗದ ದರ್ಶನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶಿವನೆಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬೇಡ್ಕೊಂಡು ಹೋಗ್ತಿದ್ದೆ. ನೂರ ಒಂದು ಲಿಂಗಗಳು ಇದೆ, ಬಟ್ ಅದ್ರ ಹೆಸರೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಹಾಗೇನಾದರೂ ವೀಡಿಯೋ ಮಾಡಬೇಕು ಅಂತ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಬರೀ ಅದನ್ನೇ ವೀಡಿಯೋ ಮಾಡ್ತೀನಿ. ಏನೇನು ನೂರ ಲಿಂಗ ನೂರ ಒಂದು ಲಿಂಗ ಹೆಸರಿದೆ ಆ ಎಲ್ಲನೂ ವೀಡಿಯೋ ಮಾಡಿ ಹಾಕ್ತೀನಿ. ಬಟ್ ಇವತ್ತಿಗೆ ಇಷ್ಟೇ. ಹಾಗೆ ಫಾಸ್ಟಾಗಿ ಹೋಗ್ತಿದ್ರು, ಬೇಡ್ಕೊಂಡು ಹೋಗ್ತಿದ್ವಿ. ಅಲ್ಲೂ ಮತ್ತು ದರ್ಶನ ಮಾಡ್ಕೋಬೇಕಿತ್ತಲ್ಲ, ಟೈಮ್ ಆಗೋಗಿತ್ತು. ನಾವು ಹೋಗಿದ್ದೆ ಸ್ವಲ್ಪ ಲೇಟಿತ್ತು. ಸೊ ಬೇಗ ಬೇಗ ನಮಸ್ಕಾರ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ನಾನು ಅಪ್ಪ ಹೋಗ್ತಿದ್ದೀವಿ. ಇಲ್ಲಿ ಸ್ಪೆಷಲ್ ಅದೇ, ಇಲ್ಲಷ್ಟೇ ಇರೋದು ನೂರ ಒಂದು ಲಿಂಗ ಈ ದೇವಸ್ಥಾನದಲ್ಲಿ ಅಷ್ಟೇ ಇರೋದು, ನಮ್ಮ ಊರಲ್ಲಿ ಈ ದೇವಸ್ಥಾನದಲ್ಲಿ ಅಷ್ಟೇ ಇರೋದು. ಅಲ್ಲಿಂದ ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿ ನೆನ್ನೆ ಎಲ್ಲ ನೆನ್ನೆನೋ ಮಾರ್ನಿಂಗ್ ಎಲ್ಲ ಹೋಮ ಮಾಡಿದರು, ಅದನ್ನು ನೋಡಿಕೊಂಡು ಮತ್ತು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಅದನ್ನ ನೋಡಿಕೊಂಡು. ಆಮೇಲೆ ಇದ್ರದ್ದು ಸಪ್ರೇಟ್ ಕತೆ ಕಥೆನೇ ಇದೆ. ಮರಳು ಬಸವೇಶ್ವರ ಸ್ವಾಮಿ ಅಂತ ಅಂದರೆ ಅದು ಮಣ್ಣು ಮಣ್ಣಿಂದ ಆ ಬಸವೇಶ್ವರ ಸ್ವಾಮಿಯವರು ಹಾಗೆ ಉದ್ಭವ ಆಗಿರೋದು, ಉದ್ಭವ ಅಂತಲೇ ಕರೀತಾರೆ. ಸೊ ಇದನ್ನು ಕೂಡ ಸಪ್ರೇಟಾಗಿ ಒಂದ್ಸಲ ವೀಡಿಯೋ ಮಾಡ್ತೀನಿ. ಅಲ್ಲಿಂದ ಅಲ್ಲಿ ಸ್ವಾಮಿಗಳಿದ್ದರು, ಅವ್ರಿಗೂ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ ದೇವಸ್ಥಾನದಿಂದ. ದೇವ್ರಿಂದ ಬಿದ್ದು ಬೇಡ್ಕೊಂಡಾಗ
ನಿನಗೇನು ಬೇಕು? ಬೇರೇನು ಬೇಡವೆ?
ಬೇರೇನೂ ಬೇಕು, ಇನ್ನೂ ತುಂಬ ಬೇಕು ಅಂತ ದೇವ್ರಿಗೆ ಹೇಳ್ಕೊಂಡು ಬೇಡ್ಕೊಂಬಿಟ್ಟು ಹಾಗೆ ಕಬ್ನ ತುಂಬ ದಿನ ಆಗಿತ್ತು ಅಂತ ಕಬ್ನ ಕುಡಿದೆ. ಆ್ಯಂಡ್ ಈ ರುದ್ರಾಕ್ಷಿದು ತಗೋಬೇಕು ಅಂತ ಇದ್ದೆ, ಬಟ್ ನಮ್ಮನೇಲಿ ಕೊಡಿಸ್ತಿರ್ಲಿಲ್ಲ. ಕೊನೆಗೂ ತಗೊಂಡೆ. ನಂಗೆ ತುಂಬ ಇಷ್ಟ ರುದ್ರಾಕ್ಷಿ, ರುದ್ರಾಕ್ಷಿ ಮಾಲೆ ಆಗಿರ್ಬೋದು, ಬ್ರಾಸ್ಲೆಟ್ ಆಗಿರ್ಬೋದು, ಸಖತ್ ಇಷ್ಟ. ಆಮೇಲೆ ಹೊರಟ್ವಿ ಮನೆ ಕಡೆಗೆ. ಅಷ್ಟರಲ್ಲಿ ಆಲೇ ಲೈಟಿಂಗ್ಸ್ ಆನ್ ಮಾಡ್ತಿದ್ರು. ಆದರೂ ಕತ್ಲಲ್ಲಿ ಕ್ಲೀನಾಗಿ ಇನ್ನೂ ಬೆಳಕಿತ್ತಲ್ಲ, ಸೊ ಕತ್ಲಲ್ಲಿ ಕ್ಲೀನಾಗಿ ಕಾಣುತ್ತೆ, ಇವಾಗ ಕಾಣಲ್ಲ ಅಂತ ಅಂದ್ಬಿಟ್ಟು ಲೈಟ್ ಡಿಮ್ ಮಾಡಿದೆ. ಆದರೂ ಸರಿಯಾಗಿ ಕಾಣಲಿಲ್ಲ, ಹೋಗ್ಲಿ ಬಿಡತ್ತಾ ಅಂದ್ಬಿಟ್ಟು ಹೋದೆ. ಅಷ್ಟರಲ್ಲಿ ಇಲ್ಲೊಂಚೂರು ಕ್ಲೀನಾಗಿ ಕಾಣ್ತೈತಲ್ಲ ಅಂತ ಅಂದ್ಬಿಟ್ಟು ಅಲ್ಲೊಂಚೂರು ವೀಡಿಯೋ ಮಾಡಿಕೊಂಡೆ. ಇದು ನಮ್ಮ ಸರ್ಕಲ್ಲು. ಜಾತ್ರೆಗೆ ಹೋದ್ಮೇಲೆ ಕಡಲೆಪುರಿ ತಿಂದೇ ಇರೋಂಗಾಗುತ್ತಾ? ತಂದಿದ್ದ ಕಡಲೆಪುರಿನೆಲ್ಲ ತಿನ್ಕೊಂಡು ಆಮೇಲೆ ಹೋಗ್ಬೇಕಾದ್ರೆ ಲೈಟಿಂಗ್ ಸ್ವಲ್ಪ ಕಾಣ್ತಿತ್ತು ನಮ್ಮ ಅಂಗಡಿಯಿಂದ, ಅದನ್ನು ನೋಡಿಕೊಂಡೆ.
ಸೊ ಅಷ್ಟೇ ಇವತ್ತಿನ ಬ್ಲಾಗ್ ನೋಡಿದ್ರಿ ಅಲ್ವಾ, ಬಸವನ ಜಯಂತಿಗೆ ನಮ್ಮೂರಲ್ಲಿ ಯಾವ ರೀತಿ ಹಬ್ಬ ಮಾಡ್ತೀವಿ ಅಂತ.
ನಿಮ್ಮೂರಲ್ಲಿ ಯಾವ್ಯಾವ ಥರ ಹಬ್ಬ ಮಾಡ್ತಾರೆ ಜಸ್ಟ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ like, share and do subscribe my channel. Thank you so much for watching. Keep supporting me. Thank you. Bye bye.